ಸರ್, ದೀಪಗಳ ಬೆಳಕಿನಲ್ಲಿ ಕನಸುಗಳ ಕಿರಣ ಅಂತಕ್ಕಂಥ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ತಮ್ಮ ಬಾಲ್ಯದ ದೀಪಾವಳಿ ಕುರಿತು ಒಂದಿಷ್ಟು ಮಾಹಿತಿ ಕೊಡಿ ಸರ್.
ಭಾಳ ಒಳ್ಳೆಯ ಅಭಿಮಾನವನ್ನು ಪ್ರಾರಂಭ ಮಾಡಿದ್ದೀರಿ. ಮೊದಲಿಗೆ ಎಮ್ ಆರ್ ಜಿ ನ್ಯೂಸ್ ಚಾನಲ್ಗೆ ಶುಭಾಶಯಗಳನ್ನ ತಿಳಿಸ್ತಾ, ಜೊತೆಗೆ ಏನು ದೀಪಾವಳಿ ಹಬ್ಬ ಬರ್ತಾ ಇದೆ, ಈ ದೀಪಾವಳಿ ಹಬ್ಬ ಒಂದು ಸ್- ಸಂಭ್ರಮ ಸಡಗರಕ್ಕೆ ಆ, ದಾರಿ ಮಾಡಿದೆ. ಈ ಒಂದು ನಾವು ಬಾಲ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಉತ್ಸಾಹ ಇರ್ತಿತ್ತು. ಯಾಕೆಂದರೆ ಪ್ರತಿ ಮನೆ ಮುಂದೆನೂ, ದೇವಸ್ಥಾನಗಳ ಮುಂದೆ ಮತ್ತು ಗ್ರಾಮದ ಪ್ರಮುಖ ರಸ್ತೆಗಳು, ಇಲ್ಲೆಲ್ಲ ದೀಪಗಳ ಒಂದು ಹಾವಳಿಯಿಂದ, ಅಂದರೆ ದೀಪಗಳ ಒಂದು ಇದರಿಂದ, ಒಂದು ಬೆಳಕಿನ ಇದರಿಂದ ನಮಗೆ ಬಾಲ್ಯದಲ್ಲಿ ಭಾಳ ಖುಷಿ ಆಗ್ತಾಯಿತ್ತು. ಆದರೆ ಆ ದಿನಗಳಲ್ಲಿ ಒಂದು ಪರಂಪರೆಯನ್ನು ಬೆಳೆದಿದೆ. ಅದು ನಮ್ಗೆ ಗೊತ್ತಿದೆ, ನರಕ ಚತುರ್ದಶಿ ಮತ್ತು ಬಲಿಪಾಡ್ಯಮಿ ಒಂದು ಈ ದೇಶದ ಮೂಲ ನಿವಾಸಿಗಳನ್ನು ಒಂದು ಅವರು ತೀರ್ಕೊಂಡಂಥ ದಿನ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಯಾಕೆಂದರೆ ಈ ದೇಶದ ಒಂದು ಆ, ಆ, ಇದಂಥದ್ದು ಆದಂಥವ್ರು ಅವರು, ಅಥವಾ ಹುತಾತ್ಮರಾದಂಥವ್ರು ಅವರು. ಹಾಗಾಗಿ ಅದರ ಕುರುಹಾಗಿ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಪ್ರತಿ ಮನೆ ಮುಂದೆ ದೀಪಾವಳಿ ದಿನ ದಿನ ನೈಟು ಒಂದು ಬೆಂಕಿ ಹಾಕುವಂಥ ಪರಂಪರೆ ಇದೆ. ಜೊತೆಗೆ ಪಂಚ್ ಕಸ್ಕೊಂಡು, ಆ, ಹಿಂದೆ ನಾವೆಲ್ಲ ಪಂಚ್ ಕಸ್ಕೊಂಡು ಇದು ಮಾಡ್ತಾಯಿದ್ರು. ಬೀದಿಲೆಲ್ಲ ಒಂದು ಪಂಚ್ ಕಸ್ಕೊಂಡು ಓಡಾಡೋ ಅಂತ ಒಂದು ಸ್- ಪದ್ಯ ಪರಂಪರೆ ಇತ್ತು. ಇದು ಏನು ಹೇಳುತ್ತೆ ಅಂದರೆ, ಒಂದು ನರಕ ಚತುರ್ದಶಿ ಮತ್ತು ಬಲಿಪಾಡ್ಯಮಿ ಇಬ್ಬರು ಇಬ್ಬರು ಮಹಾರಾಜರನ್ನ ಆ, ಬಲಿ ತಗೊಂಡಂಥ ದಿನಗಳು ಅಂತಕ್ಕಂಥದ್ದು ಈ ಪರಂಪರೆಯಾಗಿ ಇದು ಮಾಡ್ತಾಯಿದೆ. ಹಾಗಾಗಿ ನಮ್ಮ ಸಂಭ್ರಮ ಇತ್ತೀಚೆಗೆ ಒಂದು ರೀತಿಯ ಆ, ಬ ಅಪಾರವಾದಂಥ ಮ- ಪ್ರಕೃತಿ ನಾ ಒಂದು ರೀತಿ ಪ- ಕಲುಷಿತ ಆಗೋ ನಿಟ್ಟಲ್ಲಿ ಇದು ಹೋಗ್ತಾ ಇದೆ. ಈ ಪಟಾಕಿಗಳ ಅಬ್ಬರ ಮತ್ತು ಸಿಡಿಮದ್ದುಗಳ ಅಬ್ಬರ ಮತ್ತು ಈ ರೀತಿಯ ವಿನಾಶಕಾರಿ ಪ್ರಕೃತಿ ವಿನಾಶಕ್ಕೆ ದಾರಿ ಮಾಡ್ತದೆ. ಅದಾಗಬಾರ್ದು. ಯಾರು ಯಾರನ್ನು ಸಹ ಇವತ್ತು ಹಾಗಾಗಿ ಪ್ರಕೃತಿ ನಾಶ ಆಗಬಾರ್ದು. ಹಿಂದೆ ಏನು ಸಂಪ್ರದಾಯ ಇತ್ತು, ದೀಪಗಳನ್ನು ಹಚ್ಚಿ ಸಂಭ್ರಮ ಪಡ್ತಿದ್ವಲ್ಲ, ಅದು ಪರಂಪರೆ ನಾವು ಉಳಿಸ್ಕೊಂಡು ಹೋಗ್ಬೇಕು. ಆ ಆ ನಿಟ್ಟಲ್ಲಿ ಆದರೆ ಪ್ರಕೃತಿಯೂ ನಾಶ ಆಗಲ್ಲ, ಹಬ್ಬಕ್ಕೂ ಒಂದು ರೀತಿ ಕಳೆ ಬರ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ ಆಗಿದೆ. ಹಾಗಾಗಿ ನಾಡಿನ ಎಲ್ಲ ಆ, ಜನತೆಗೆ ಈ ಶುಭಾಶಯದ ಈ ಶುಭಾಶಯಗಳನ್ನ ಈ ಮುಖಾಂತರ, ಚಾನಲ್ ಮುಖಾಂತರ ತಿಳಿಸ್ತಾ, ಈ ಒಂದು ಅಭಿಯಾನ ಏನಿದೆ ಇದು ಯಶಸ್ವಿ ಆಗಲಿ, ಎಲ್ಲರ ಸಂತೋಷವನ್ನು ಸಂಭ್ರಮವನ್ನು ಕು ಹೆಚ್ಚು ಮಾಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.